ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬ ದಿನದ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ಕ್ಷಮೆ ಇರಲಿ. ಬನ್ನಿ ಇವತ್ತಿನ ಹಸಿ ಶುಂಠಿ ಬೆಲೆ ಹೇಗಿದೆ ಅಂತ ನೋಡೋಣ. ಹೊಸ ಶುಂಠಿ ಹಾಗೆ ಹಳೆ ಶುಂಠಿ ಬೆಲೆ ಹೇಗಿದೆ ಅಂತಲೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನಿಮ್ಮ ಜಿಲ್ಲೆಯಲ್ಲಿ ಇವತ್ತಿನ ಶುಂಠಿ ರೇಟ್ ಏನಿದೆ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮ್ಮ ಹಾಸನ ಹಳೆ ಶುಂಠಿ ಅರವತ್ತು ಕೆ ಜಿ ಬ್ಯಾಗಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಐನೂರಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕನೂ ರೇಟ್ ಇದೆ. ಇನ್ನು ಹೊಸ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಸಾವಿರದ ಇನ್ನೂರಿಂದ ಸಾವಿರದ ನಾನ್ನೂರು ರೂಪಾಯಿವರೆಗೂ ರೇಟ್ ಇದೆ. ಹೊಸ ಶುಂಠಿಗೆ ನಿನ್ನೆಗಿಂತ ಇವತ್ತು ನೂರು ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಶಿವಮೊಗ್ಗದಲ್ಲಿ ಹಳೆಯ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ಮುನ್ನೂರು ರೂಪಾಯಿ ತನಕನೂ ರೇಟ್ ಇದೆ. ಇದು ಹಳೆ ಶುಂಠಿ ರೇಟು. ಇನ್ನು ಬೆಂಗಳೂರಲ್ಲಿ ಹಳೆ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕನೂ ರೇಟ್ ಇದೆ. ಇನ್ನು ರಾಮನಗರದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಸಾವಿರದ ಒಂಬೈನೂರಿಂದ ಎರಡು ಸಾವಿರದ ಐನೂರು ಹಾಗೆ ಮೂರು ಸಾವಿರ ರೂಪಾಯಿ ತನಕನೂ ರೇಟ್ ಇದೆ. ಇದು ಕೂಡ ಹಳೆ ಶುಂಠಿ ರೇಟು. ಹಾಗೆ ಪ್ರತಿ ಕ್ವಿಂಟಾಲ್ಗೆ ನಾಲ್ಕು ಸಾವಿರ ರೂಪಾಯಿ ಇದೆ. ಇನ್ನು ಮೈಸೂರಲ್ಲಿ ಹೊಸ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿವರೆಗೂ ರೇಟ್ ಇದೆ. ಇನ್ನು ಬೇಲೂರಲ್ಲಿ ಹಳೆ ಶುಂಠಿಗೆ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಐನೂರಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕನೂ ರೇಟ್ ಇದೆ. ಇನ್ನು ಹೊಸ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಸಾವಿರದ ಇನ್ನೂರಿಂದ ಸಾವಿರದ ನಾನ್ನೂರು ರೂಪಾಯಿವರೆಗೂ ಇವತ್ತು ರೇಟ್ ಇದೆ. ಓವರಾಲ್ ಎಲ್ಲ ಕಡೆಯೂ ಹೊಸ ಶುಂಠಿಗೆ ಇವತ್ತು ಸಾವಿರದಿಂದ ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು ರೂಪಾಯಿ ತನಕನೂ ರೇಟ್ ಇದೆ. ಸೊ ಇದಾಗಿತ್ತು ಇವತ್ತಿನ ಹಸಿ ಶುಂಠಿ ರೇಟು. ಮುಂದಿನ ದಿನಗಳಲ್ಲಿ ಹೊಸ ಹೊಸ ಶುಂಠಿ ಹಾಗೆ ಹಳೆ ಶುಂಠಿಗೆ ರೇಟ್ ಆಗುತ್ತಾ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ರೈತ ಫ್ರೆಂಡ್ಗೆ ಶೇರ್ ಮಾಡಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.